ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಉದಯದೊಳೆದ್ದು ಸ್ನಾನವ ಮಾಡಿ ಬಸವ ಬಸವ ಎಂದು ಸ್ತುತಿಸಿ ಇಷ್ಟಲಿಂಗ ಪೂಜೆಯ ಮಾಡಿ ದುರಿತ ಕರ್ಮವ ಕಳೆಯಿರಣ್ಣ, ದುರಿತ ಕರ್ಮವ ಕಳೆಯಿರಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಕಾಯಕವೇ ಕೈಲಾಸವೆಂಬ ಬಸವ ನುಡಿಯ ಸಾಧಿಸಿರಣ್ಣ. ದಯವೇ ಧರ್ಮದ ಮೂಲವೆಂಬ ಮರ್ಮ ತಿಳಿದು ನಡೆಯಿರಣ್ಣ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ನಡೆಯುವಾಗ ನುಡಿಯುವಾಗ ಕಷ್ಟದಲ್ಲಿ ಬಳಲುವಾಗ ದುಷ್ಟ ಜನರ ಕೈಗೆ ಸಿಲುಕಿ ನಷ್ಟಪಡುವ ಸಮಯದಲ್ಲಿ ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಎತ್ತ ನೋಡಿದರತ್ತ ಶಿವನ ತೋರಿಸಿ ಕೊಟ್ಟಂತ ಬಸವ, ದೇಹವನ್ನೇ ಬೃಳವನೆ ಮಾಡಿ ಶಿವನ ತೋರಿಸಿಕೊಟ್ಟ ಬಸವ. ಬಸವ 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 ಎಂದು ಬಸವ ಧ್ಯಾನ ಮಾಡಿರಣ್ಣ. ಬಸವ ಧ್ಯಾನ ಮಾಡಿದರೆ ದುರಿತವೆಲ್ಲ ದೂರವಣ್ಣ. ಎಲ್ಲರಿಗೂ ಶರಣು ಶರಣ.